ಪ್ರತಿ 3 ತಿಂಗಳಿಗೊಮ್ಮೆ ನಮಗೆ ಸಿಗಂದೂರು ಚೌಡೇಶ್ವರಿಯ ಮುಖ ನೋಡಲಿಲ್ಲ ಅಂದರೆ ಸಮಾಧಾನ ಇರುವುದಿಲ್ಲ. ನಾನಾಗಲಿ, ನಮ್ಮ ಸ್ನೇಹಿತರು, ನಮ್ಮ ಫ್ಯಾಮಿಲಿ ಎಲ್ಲ ಕುಟುಂಬದವರು ಕೂಡ ಸಿಗಂದೂರು ಚೌಡೇಶ್ವರಿಯನ್ನು ಪ್ರತಿ 3 ತಿಂಗಳಿಗೊಮ್ಮೆ ಅವಳನ್ನು ನೋಡಬೇಕು, ಅವಳ ಆಶೀರ್ವಾದವನ್ನು ಪಡ್ಕೊಳ್ಬೇಕು ಅನ್ನೋಂಥದ್ದು ಹಿಂದಿಂದ ಬಂದಂತಹ ವಾಡಿಕೆ. ಆದರೆ ಈ ದಿನ ವೆರಿ ಸ್ಪೆಷಲ್. ನಾವು ದೇವಸ್ಥಾನವನ್ನು ನೋಡಿ ಆದಮೇಲೆ ಅಲ್ಲಿಂದ ಸೇತುವೆ ನೋಡುವ ಅಂತ ಹೇಳಿ ಮೊನ್ನೆ ತಾನೇ ನಿತಿನ್ ಗಡ್ಕರಿ ಅವರಿಂದ ಉದ್ಘಾಟನೆಗೊಂಡಂತಹ ಸಿಗಂದೂರು ಸೇತುವೆ ಅಂತಲೇ ನಾಮಫಲಕವನ್ನು ಹೊಂದಿದಂಥ ಈ ಸೇತುವೆಯನ್ನು ನಿಮ್ಗೆಲ್ರಿಗೂ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ಅದ್ರ ಜೊತೆಗೆ ಈ ಸೇತುವೆ ಆಗುವುದಕ್ಕಿಂತ ಮುಂಚೆ ತೆಪ್ಪದಲ್ಲಿ ತೆರಳ್ತಾ ಇದ್ರು, ತದನಂತರ ಬಾರ್ಜಲ್ಲಿ ತೆರಳ್ತಾ ಇದ್ರು. ಈ ಕಥೆಗಳನ್ನು ಆ ಬಾರ್ಜ್ ಅವರನ್ನ ಮಾತಾಡಿಸುವಂಥ ಪ್ರಯತ್ನ. ಮತ್ತೆ ಇಲ್ಲಿ ಒಂದಷ್ಟು ಅಂಗಡಿ ಮುಂಗಟ್ಟುಗಳಿತ್ತು. ಈ ಸಿಗಂದೂರು ಸೇತುವೆ ಆಗಿದ್ದು ಬಹಳ ಇಡೀ ಊರಿನವರಿಗೆ ಉಪಕಾರ ಆದರೆ ಅಲ್ಲೇ ನಂಬಿಕೊಂಡು ಜೀವನ ಮಾಡ್ತಿದ್ದಂಥ ವ್ಯಾಪಾರಿಗಳೇ ಬಹಳ ತೊಂದರೆ ಆಯಿತು. ಆ ವ್ಯಾಪಾರಿಗಳು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈಗ ನಮಗೆ ಇಲ್ಲಿ ಪ್ರವಾಸೋದ್ಯಮ ಆಗಲಿ, ಇಲ್ಲಿ ಈ ಮಧ್ಯದಲ್ಲಿ ಬಾರ್ಜಿನ ಮಧ್ಯದಲ್ಲಿ ಏನಾದರೂ ಒಂದು ಹೋಟೆಲ್ಗಳನ್ನು ತೆರೀಲಿ, ಮತ್ತೆ ಇಲ್ಲಿ ಯಾವುದು ಈ ದ್ವೀಪದಂತೆ ಇರುವಂಥ ಪ್ರದೇಶದಲ್ಲಿ ಒಂದು 2-3 ಹೋಟೆಲ್ಗಳಾಗಲಿ, ಇದನ್ನು ಪ್ರವಾಸೋದ್ಯಮ ಮಾಡಲಿ ಗೌರ್ಮೆಂಟ್ ಸರ್ಕಾರ, ಆಗ ನಮಗೂ ಕೂಡ ಉಪಕಾರ ಆಗುತ್ತೆ, ನಮ್ಮದು ಕೂಡ ಜೀವನ ನಡೀತದೆ ಎನ್ನುವಂಥ ಮಾತುಗಳನ್ನು ಅವ್ರು ಹೇಳ್ತಾ ಇದ್ದಾರೆ. ನೀವು ಎಷ್ಟು ವರ್ಷದಿಂದ ಇಲ್ಲಿ ಇದ್ದೀರಿ ಅಣ್ಣ? ಯಜಮಾನ್ರೆ, ಎಷ್ಟು ವರ್ಷದಿಂದ ಇದ್ದೀರಿ?
15-20 ವರ್ಷ.
20 ವರ್ಷ ಆಯ್ತಾ? ಈಗ ಮುಂದೆ?
ಕಾಣ್ಕಲ್ಲ, ಏನಾದ್ರು ಮಾಡ್ಕಲ್ಲ.
ಹೌದಾ? ಆಚೆ ದೇವಸ್ಥಾನದ ಹತ್ರ ಜಾಗ ಇಲ್ಲ?
ದೇವಸ್ಥಾನ ಹತ್ರ ಇಲ್ಲಿ ಜಾಗ ಇಲ್ಲಲ್ಲ, ಅಲ್ಲಿ ಪಾರ್ಕಿಂಗ್.
ಹೌದಾ? ತುಂಬ ಹೋಟ್ಲೆಲ್ಲ ಹೋಯ್ತಲ್ಲ ಈಗ ಇಲ್ಲಿ?
ಒಂದು 5-6 ಹೋಟ್ಲ್ ಆಯ್ತು.
ಹೌದು, ಜನ ಬರ್ತಾರೆ ಈಗ?
ಹಾಂ, ಜನ ಬರ್ತಾರೆ.
ಅಲ್ಲ, ನೀವೀಗ ಓಪನ್ ಮಾಡಿದ್ರಲ್ಲ, ವ್ಯಾಪಾರ ಆಗುತ್ತಾ?
ವ್ಯಾಪಾರ ಆಗುತ್ತೆ, ಆಗುತ್ತೆ, ಅಡ್ಡಿಲ್ಲ.
ಹೌದಾ?
ಅವಾಗನಷ್ಟು ವ್ಯಾಪಾರ ಆಗದಿದ್ರೆ ಆಗುತ್ತೆ.
ಹೌದು
ಫೋಟೋ ಗೀಟೋ ಹೊಡಿಲಿಕ್ಕೆ ಬರ್ತಾರಲ್ಲ.
ಹೌದು, ಗೊತ್ತಾಯ್ತು. ಹಾಂ ಹಾಂ, ಫೋಟೋ ಹೊಡಿಲಿಕ್ಕೆ ವಿಡಿಯೋ ಮಾಡ್ಲಿಕ್ಕೆ ಬರ್ತಾರಲ್ಲ, ಅವ್ರಾದ್ರೂ ಬರ್ಬೋದು. ಆದ್ರೂ ಎಷ್ಟೋ ಜನರ ಜೀವನ ಬ್ರಿಡ್ಜ್ ಅನಿವಾರ್ಯ, ಬೇಕೇ ಬೇಕು. ಹೌದು ಹೌದಲ್ಲ, ಎಷ್ಟೋ ಜನರ ಹೋರಾಟ. ಮೊದಲು ನಾವು ಬರುವಾಗ ಇಲ್ಲಿ ಸಿಕ್ಕಾಪಟ್ಟೆ ಜನ ಇದ್ರು ಬೆಳಗ್ಗೆ ಅಲ್ವಾ? ಈಗ ಇಲ್ಲಿದ್ದ ಬಾರ್ಜ್ ಎಲ್ಲಿಗೆ ಹೋಯ್ತು ಈಗ?
ಬಾರ್ಜೆಲ್ಲ ಅಲ್ಲೊಂದು ಹಸಿರು ಮಕ್ಳಿಗೆ ಒಂದು ಇಲ್ಲಿ ಈ ಕಡೆ ಸೈಡಿಗೆಲ್ಲ ಕಳಿಸಿದ್ರು.
ಹೌದಾ? ಅಲ್ಲಿ ಎಂತ ಜನರು ಆಚೆ ಈಚೆ ಹೋಗ್ಲಿಕ್ಕೆ ಇದಿತ್ತಾ? ಬೇರೆ ಬಾರ್ಜ್ ಇದ್ದಿತ್ತ ಮೊದಲಲ್ಲಿ? ಹಾಂ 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 ಹಾಂ. ಓ, ಅಲ್ಲಿ ತಗೊಂಡೋದ್ರಾ? ಅಲ್ಲ, ಕೆಲವರು ಆ ಬಾರ್ಜಲ್ಲಿ ಹೋಟ್ಲ್ ಮಾಡ್ತಾರೆ, ಇಲ್ಲಿ ಫ್ಲೈಯಿಂಗ್ ತೇಲುವಂಥದ್ದು ಹೋಟ್ಲ್ ಮಾಡ್ತಾರೆ, ಹಂಗೆ ಹಿಂಗೆ ಅಂತ ಇದ್ದಿದ್ರು.
ಎಲ್ಲ ಆದ್ರ ಮೇಲೆ
ಈಗ ಈ ಬ್ರಿಡ್ಜ್ ಅಲ್ಲ, ಇನ್ನೊಂದು ಬ್ರಿಡ್ಜ್ ಆಗ್ತೈತಂತಲ್ಲ, ಅಲ್ಲಿ ಹೋಯ್ತಾ ಬಾರ್ಜು?
ಒಂದು ವಾರದಲ್ಲಿ ಹೋಗಿದೆ.
ಹಾಂ ಹಾಂ ಹಾಂ, ಎಲ್ಲಿ ಅದು?
ಹಸಿರು ಮಕ್ಕಳು ಕೆಲವರು.
ಹಾಂ, ಹಸಿರು ಮಕ್ಕಿ. SG Malnad ಅವರು ಹೇಳಿದ ಹಾಗೆ ಇದು ಬರೀ ಒಂದು ಸೇತುವೆ ಅಲ್ಲ, ಅದೆಷ್ಟೋ ಜನರ 50-60 ವರ್ಷಗಳ ಕನಸು ಕೂಡ. ಲಿಂಗನಮಕ್ಕಿ ಅಣೆಕಟ್ಟಿನ ಹಿನ್ನೀರು ಸುತ್ತುವರಿದ್ರು ಕೂಡ ಇಲ್ಲೇ ಉಳಿದು ಬಹಳ ಕಷ್ಟದಲ್ಲಿ ತಮ್ಮ ಬದುಕನ್ನು ಕಟ್ಟಿಕೊಂಡ ಅದೆಷ್ಟೋ ಜನರು 1964ರಲ್ಲಿ ಶರಾವತಿಗೆ ಅಡ್ಡಲಾಗಿ ಕಟ್ಟಲಾದ ಲಿಂಗನಮಕ್ಕಿ ಜಲಾಶಯದ ಅಣೆಕಟ್ಟು ನಿರ್ಮಾಣವಾಗುತ್ತೆ. ಆ ಅಣೆಕಟ್ಟು ನಿರ್ಮಾಣವಾದಾಗ ಅದೆಷ್ಟೋ ಹಳ್ಳಿಗಳು ಮುಳುಗಿ ಹೋಗುತ್ತೆ, ಕೃಷಿ ಭೂಮಿ ನೀರು ಪಾಲಾಗುತ್ತೆ, ಸಂಚರಿಸೋಕೆ ದಾರಿನೇ ಇಲ್ಲದಂತಾಗುತ್ತೆ. ಜನರು ಒಂದೂರಿಂದ ಇನ್ನೊಂದೂರಿಗೆ ಹೋಗೋಕೆ ಏನು ಮಾಡ್ತಾರೆ, ಆವಾಗ ತೆಪ್ಪದಲ್ಲಿ ತೆರಳುವಂಥ ಪರಿಸ್ಥಿತಿ ಉಂಟಾಗುತ್ತೆ. 1970ರ ಹೊತ್ತಿಗೆ ಶರಾವತಿಯ ಹಿನ್ನೀರಿನಲ್ಲಿ ಒಂದೂರಿಂದ ಇನ್ನೊಂದೂರಿಗೆ ಹೋಗುವಾಗ ತೆಪ್ಪ ಹೊತ್ತೊಯ್ದಂಥ 21 ಜನರು ಕೂಡ ನೀರಿನಲ್ಲಿ ಮುಳುಗಿ ಹೋಗ್ತಾರೆ. ಆ 21 ಜನರಲ್ಲಿ ಅದಾಗೆ ತಾನೇ ಮದುವೆ ಆಗಿ ಒಂದು ವಾರ ಆಗಿದ್ದಂತಹ ಒಂದು ನವ ದಂಪತಿಗಳಿರ್ತಾರೆ. ಅವರು ಕೂಡ ಭೀಕರವಾಗಿ ಆ ನೀರಿನಲ್ಲಿ ಮುಳುಗಿ ಸಾವನ್ನಪ್ತಾರೆ. ಈ ದಾರುಣ ಘಟನೆ ನಡೆದ ತಕ್ಷಣ ಸರ್ಕಾರ ಎಚ್ಚೆತ್ತುಕೊಳ್ಳುತ್ತೆ. ಆ ಸರ್ಕಾರ ಎಚ್ಚೆತ್ತುಕೊಂಡು ಒಳನಾಡು ಜಲಸಾರಿಗೆ ಈ ಮುಖಾಂತರವಾಗಿ ಈ ಹಿನ್ನೀರಿಗೆ ಲಾಂಚ್ಗಳನ್ನು ಇಳಿಸುವಂಥ ಪ್ರಯತ್ನ ಮಾಡುತ್ತೆ. ಈ ಲಾಂಚ್ನಲ್ಲಿ ಜನರು ಒಂದೂರಿಂದ ಇನ್ನೊಂದೂರಿಗೆ ಹೋಗುವುದಕ್ಕೆ ಸ್ವಲ್ಪ ಸಹಕಾರಿಯಾಗುತ್ತೆ. ಅದರಲ್ಲಿ ವಾಹನಗಳು, ಪ್ರಾಣಿಗಳು, ಒಂದಷ್ಟು ವಸ್ತುಗಳು ಅದು ಒಂದು ದಡದಿಂದ ಇನ್ನೊಂದು ದಡಕ್ಕೆ ಹೊತ್ತೊಯ್ಯುವಂಥ ಕೆಲಸವನ್ನು ಈ ಲಾಂಚ್ ಮಾಡುತ್ತೆ. ಇಷ್ಟೆಲ್ಲ ಆದರೂ ಕೂಡ ಸಮಸ್ಯೆ ಕಡಿಮೆ ಆಗಿರಲಿಲ್ಲ. ಮಳೆಗಾಲದಲ್ಲಿ ನೀರು ಹೆಚ್ಚಾಗಿ ಸಮಸ್ಯೆ ಆದರೆ ಬೇಸಿಗೆಯಲ್ಲಿ ನೀರು ಕಡಿಮೆಯಾಗಿ ಲಾಂಚ್ ತೇಲುವುದಕ್ಕೆ ಬಹಳ ಕಷ್ಟ ಆಗ್ತಾಯಿತ್ತು. ಆ ಕ್ಷಣ ಊರಿನವರಿಗೂ ಲಾಂಚ್ನವರಿಗೂ ಗಲಾಟೆಗಳು, ಪ್ರತಿದಿನ ಸಮಸ್ಯೆಗಳು ಪ್ರಾರಂಭ ಆಗುತ್ತೆ. ಇವೆಲ್ಲದಕ್ಕೂ ಮುಕ್ತಿಯಾಗಿ ಹಲವೊಂದಿಷ್ಟು ಜನರ ಹೋರಾಟದ ಫಲವಾಗಿ, ದಶಕಗಳ ಹೋರಾಟದ ಶಕ್ತಿಯಾಗಿ ಈ ಸೇತುವೆಗೆ ಶಂಕುಸ್ಥಾಪನೆ ಆಗುತ್ತೆ. ಯಡಿಯೂರಪ್ಪನಂತಹ ಧೀಮಂತ ನಾಯಕರು ಕೇಂದ್ರದಿಂದ 470 ಕೋಟಿ ರೂಪಾಯಿ ಹಣವನ್ನು ಮಂಜೂರು ಮಾಡಿಸಿಕೊಂಡು ಬಂದು 2.4 ಕಿಲೋಮೀಟರ್ ದೂರದ ಕೇಬಲ್ ತಂತ್ರಜ್ಞಾನದ ಭಾರತದಲ್ಲೇ ಅತಿ ಉದ್ದದ ಎರಡನೇ ಸೇತುವೆಯಾಗಿ ಇವತ್ತು ಸಿಗಂದೂರು ಸೇತುವೆ ತಲೆ ಎತ್ತಿ ನಿಲ್ಲುವಂತಾಯಿತು. ವೀಕ್ಷಕರೇ, ತಾವೆಲ್ಲರೂ ಕೂಡ ಮೊನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರಿ, ಇನ್ಸ್ಟಾಗ್ರಾಮಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ಒಂದಷ್ಟು ಒಂದು ಫೋಟೋ ವೈರಲ್ ಆಯಿತು. ಈ ಬಾರ್ಜನ್ನು ಇಷ್ಟು ವರ್ಷದ ಕಾಲ ನಡ್ಸ್ಕೊಂಡು ಬಂದವರು, ಇದರ ಡ್ರೈವರು ಇಲ್ಲಿನ ನಮ್ಮ ಶರಾವತಿ ಹಿನ್ನೀರಿನಿಂದ ಸಿಗಂದೂರಿಗೆ ಜನರನ್ನ ಇದೇ ಬಾರ್ಜಲ್ಲಿ ಬಿಡ್ತಿರುವಂತಹ ಮನು ಅವರು, ಇದೇ ಬಾರ್ಜಿನ ಮಿಷನರಿಗಳು ಚಾಲು ಇರ್ಬೇಕಂತ ಹೇಳಿ ಪ್ರತಿದಿನವೂ ಕೂಡ ಈ ಬಾರ್ಜನ್ನ ಸ್ಟಾರ್ಟ್ ಮಾಡ್ಲಿಕ್ಕೆ ಹೋಗ್ತಾರೆ. ನಾನೀಗ ಬಾರ್ಜನ್ನ ನೋಡ್ಲಿಕ್ಕೆ ಬಂದೆ, ಅದೇ ಟೈಮಲ್ಲಿ ಮನು ಅವರು ಇಲ್ಲಿ ಇದ್ದಾರೆ, ಅವ್ರನ್ನ ಮಾತಾಡಿಸುವಂತ ಪ್ರಯತ್ನವನ್ನು ಮಾಡ್ತೇನೆ. ಬನ್ನಿ ಮನು ಅವರೇ, ಪ್ರತಿದಿನ ಸ್ಟಾರ್ಟ್ ಮಾಡಿರ್ತೀರಾ? ಹಾ, ಬ್ಯಾಟ್ರಿ ಡೆಡ್ ಆಗುತ್ತಂತನಾ? ಈಗ ಈ ಬಾರ್ಜು ನೆಕ್ಸ್ಟ್ ಎಲ್ಲಿ ಹೋಗುತ್ತಿದೆ ಈಗ?
ಗೌರ್ಮೆಂಟಿಂದ ಇನ್ನೂ ಆರ್ಡರ್ ಬರಬೇಕು.
ಆರ್ಡರ್ ಬರೋ ತನಕ ಇದು ಇಲ್ಲೇ ಇರುತ್ತೆ. ಆರ್ಡರ್ ಬಂದ ಮೇಲೆ
ನೋಡೋದು ಇಲ್ಲಿ ಹಾಕ್ತಾರೆ ಏನು ಅಂತ.
ಅಲ್ಲ, ಈಗ ನಾನು ಕೇಳ್ಪಟ್ಟೆ ಇನ್ನೊಂದು ಬ್ರಿಡ್ಜ್ ಆಗ್ತಿದೆ ಅಂತಲ್ಲ, ಇದು ಇನ್ನೊಂದು ಹಸಿರು ಮಕ್ಕಿ ಹೋಗುತ್ತೆ ಅಂತ ಹೇಳಿ.
ಹಸಿರು ಮಕ್ಕಿ, ಹಸಿರು ಮಕ್ಕಿ, ಕೊಲ್ಲೂರು ರೂಟ್, ಕೊಲ್ಲೂರು ರೂಟ್ ಅದು, ಸಾರ ಟು ಕೊಲ್ಲೂರು.
ಹಾಂ, ಕೊಲ್ಲೂರು ರೋಡ್ ಹತ್ರ ಅಲ್ಲಿ ಹೋಗುತ್ತೆ ಇಲ್ಲ?
ಅಲ್ಲಿಗೆ ಇಲ್ಲ, ಅಲ್ಲಿಗೆ ಹೋಗಕ್ಕಾದ್ರೆ ಏನು ಗೌರ್ಮೆಂಟಿಂದ ಆರ್ಡರ್ ಬರ್ಬೇಕಲ್ಲ, ಅವ್ರು ಏನು ನಿರ್ಧಾರ ತಗೋತಾರೆ ಅದಾಗತ್ತೆ.
ಓಕೆ, ಹಾಂ ಹಾಂ ಹಾಂ, ಹೌದಾ?
ಹಾಂ,
ಅಲ್ಲಿ ಬೇರೆ ಇದೆಯಾ ಬಾರ್ಜು?
ಬಾಕಿ ಸಿಂಗಲ್ ಒಂದೇ ಇದೆ, ಒಂದೇ ಇದೆ.
ಹೌದಾ? ಓಕೆ,
ಇಲ್ಲಿ ಮೂರಿದೆ ಟೋಟಲ್.
ಹಾಂ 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 ಹಾಂ, ಓಕೆ.
ಇಲ್ಲಿಂದ ಎಲ್ಲ ಆರ್ಡರ್ ಬಂದರೆ
ಎಷ್ಟು ವರ್ಷ ಇಲ್ಲಿ ವರ್ಕ್ ಮಾಡಿದ್ದೀರಿ ಮನೋರೆ?
ನಾನು 2 ವರ್ಷ
2 ವರ್ಷ ಆಯ್ತಾ?
ಜೂನಿಯರ್.
ಓಕೆ, ಜೂನಿಯರ್ ಆಗಿಯಾ?
ಜೂನಿಯರ್
ನಾನು ಮೊನ್ನೆ ಅದೇ ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ನೋಡಿದೆ, ನಿಮ್ದು ಫೋಟೋ ಹಾಕಿದ್ದಾರೆ ಒಬ್ರು. ಫೋಟೋ ಹಾಕಿ ಅಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಬರ್ದಿದ್ದಾರೆ ಮನು ಅಂತ ಹೇಳಿ, ಇಷ್ಟು ವರ್ಷ ನಮ್ಮನ್ನ ಇಲ್ಲಿ ಊರಿನವರೇ ಯಾರು ಅಂತ ಗೊತ್ತಿಲ್ಲ.
ಇದೇ ಊರೇ ನಂದು, ಇನ್ನು 2 ಕಿಲೋಮೀಟ್ರು.
ಹಾ, ಇದೇ ಊರಿನವರಾ?
ಬಟ್ ಜೂನಿಯರ್ ನಾನು ಬಂದು 2 ವರ್ಷ ಆಯ್ತು.
2 ವರ್ಷ ಆಯ್ತಾ? ಓಕೆ. ಇಲ್ಲಿ ಯಾರು ಮೊದಲು ಯಾರು ನಡೆಸ್ತಾ ಇದ್ರು?
ನಮ್ಮ ಕ್ಯಾಪ್ಟನ್ ಏನು ಅಶೋಕಣ್ಣ, ಇವರೆಲ್ಲ ಹಳಬ್ರು.
ಎಲ್ಲಿದ್ದಾರೆ ಇವರಾ?
18 ವರ್ಷ ಶಾಮಣ್ಣ.
ಓಕೆ, ಹೌದಾ?
18 ವರ್ಷ ಆಯ್ತು.
ವೀಕ್ಷಕರೇ, ಇದನ್ನ 18 ವರ್ಷದಿಂದ ನಡ್ಸ್ಕೊಂಡು ಬಂದಂತ ಅಶೋಕ್ ಅಣ್ಣ ಅಲ್ಲ, ಶ್ಯಾಮ್ ಅವರು ನಮ್ಮ ಹತ್ರ ಇದ್ದಾರೆ. ಅವ್ರನ್ನ ಮಾತಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಶ್ಯಾಮ್ ಅವರೇ ನಮಸ್ಕಾರ. ನಾವು Karaavali Kathegalu YouTube channel ಅವರು ಕುಂದಾಪುರದಿಂದ ಬಂದಿದ್ದೀವಿ. ಬಾರ್ಜ್ ನೋಡುವ ಅಂತ ಹೇಳಿ ಮತ್ತೆ ಬ್ರಿಡ್ಜ್ ನೋಡುವ ಅಂತ ಹೇಳಿ. ಎಷ್ಟು ವರ್ಷಗಳ ಕಾಲ ಇದನ್ನ ಬಾರ್ಜ್ ನಡೆಸಿದ್ದೀರಿ ನೀವು?
17.
17 ವರ್ಷದಿಂದ ನಡೆಸಿದ್ದೀರಿ. ಈಗ ಈ 3 ಬಾರ್ಜು ಬೇರೆ ಕಡೆ ಹೋಗ್ತದಾ ಅಥವಾ ಇಲ್ಲೇ ಇರ್ತದ ಇನ್ನೀಗ?
ಇನ್ನು ನಮ್ಮ ಅಧಿಕಾರಿಗಳು ತೀರ್ಮಾನ ನೋಡಿ.
ಅಧಿಕಾರಿಗಳು ಸರ್ಕಾರದಿಂದ ಗೌರ್ಮೆಂಟಿಂದ ಅದಕ್ಕೆ ಎಲ್ಲಿ ಹೋಗುತ್ತೆ ಅಂತ ಹೇಳಿ.
ಗೌರ್ಮೆಂಟಿಗೆ.
ಅಲ್ಲ, ನಾನು ಅಲ್ಲಿ ಯಾರನ್ನು ಮಾತಾಡಿಸ್ತಾ ಇದ್ದೆ ಆ ಕಡೆ ಅಂಗಡಿಯವ್ರನ್ನ, ಅವ್ರು ಹೇಳಿದ್ರು ಇನ್ನೊಂದು ಬ್ರಿಡ್ಜ್ ಆಗ್ತಾ ಇದೆ ಇಲ್ಲಿ, ಸೊ ಅಲ್ಲಿಗೆ ಹೋಗ್ತದೇನೋ ಅಂತ ಅಂದ್ರು.
ಕೊಲ್ಲೂರು
ಕೊಲ್ಲೂರು, ಹಸಿರು ಮಕ್ಕಿ ಬ್ರಿಡ್ಜ್ ಆಗ್ತಾ ಇದೆ ಅಂತ ಹೇಳಿದ್ರು.
ಮತ್ತೆ ಅದು ಒಂದು ವರ್ಷದಲ್ಲಿ ಮುಗಿಯತ್ತೆ, ಅದು ಬ್ರಿಡ್ಜ್ ಮುಗಿಯತ್ತೆ.
ಹೌದಾ ಶ್ಯಾಮ್ ಅವ್ರಿಗೆ 17 ವರ್ಷದಿಂದ ಇಲ್ಲಿ ವೃತ್ತಿಪರ ಬದುಕನ್ನು ನಡೆಸಿದ್ದೀರಿ. ಇನ್ನು ಮುಂದೆ ನಿಮ್ಮ ಜೀವನ ಹೇಗೆ? ಈಗ ನಿಮಗೆ ಸ್ಯಾಲ್ರಿ ಗೌರ್ಮೆಂಟಿಂದ ಬರ್ತಾ ಇತ್ತಾ,
ಅದು ಕಾಂಟ್ರಾಕ್ಟ್ ಬೇಸಿಕ್ಕಿಂದ ಆಗ್ತದೆ.
ಕಾಂಟ್ರಾಕ್ಟ್ ಬೇಸಿಕ್ಕಿಂದ ಆಗ್ತಾ ಇತ್ತಾ? Okay okay. ಈಗ ನೆಕ್ಸ್ಟು
ನೆಕ್ಸ್ಟು ಏನು ಟೂರಿಸಮ್ ಅಂಡರ್ ಏನೋ ಮಾಡ್ತಾರೆ ಅನ್ನೋ ಬಗ್ಗೆ ಮಾಹಿತಿ ಇದೆ.
ಟೂರಿಸಂ ಪ್ಲೇಸ್ ಆಗುತ್ತಲ್ಲ, ಅದ್ರ ಅಂಡರಲ್ಲಿ ಏನಾದರೂ ಒಂದು ಕೆಲಸ ಕೊಡ್ತಾರೆ ಅಂತ ಹೇಳಿ ಕೊಡ್ಬೋದು ಅನ್ನೋ ನಿರೀಕ್ಷೆಯಲ್ಲಿ ಇದ್ದೀರಿ.
ಒಂದು ವರ್ಕ್ ಕೊಡ್ಬೋದು ನಾವು.
ಓಕೆ. ಈಗ 17 ವರ್ಷದ ಈ ಬಾರ್ಜ್ಗೆ ತೆರೆ ಬಿದ್ದಿದೆ. ಈ ಬ್ರಿಡ್ಜ್ ಅನ್ನುವಂಥದ್ದು ಈ ಸಾಗರದವರಿಗೆ ಮತ್ತು ಸಿಗಂದೂರದವರಿಗೆ ಇದು ಅನಿವಾರ್ಯವಾಗಿತ್ತಲ್ವಾ?
ಲೋಕಲ್ ಅವ್ರಿಗೆ ಭಾರಿ ಅನುಕೂಲ ಆಗಿದೆ.
ಭಾರಿ ಭಾರಿ ಅನುಕೂಲ ಆಯ್ತು, ಭಾರಿ ಅನುಕೂಲ ಆಯ್ತು.
ಯಾಕಂದ್ರೆ ನೈಟ್ ಅವರಿಗೆ ಅವರಿಗೆ ಸುಸ್ತಾದ್ರೆ ಬಸ್ನವ್ರು ಹೋಗಿ 145 ಕಿಲೋಮೀಟರ್ ಬಸ್ನವ್ರು ಹೋಗಿ ಅವ್ರಿಗೆ ಭಾರಿ ಪ್ರಾಬ್ಲಮ್ ಆಗಿದೆ.
ಹೌದು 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 ಹೌದು
ಬ್ರಿಡ್ಜ್ ಆಗಿದ್ರಿಂದ ಅವರಿಗೆ ಅನುಕೂಲ ಆಗಿದೆ.
ಹೌದು. ಎಷ್ಟೋ ಜನ ಹಾಸ್ಪಿಟ್ಲ್ ಹೋಗುವಂಥ ಗರ್ಭಿಣಿಯರಿಗೆ, ಹುಷಾರಿಲ್ಲದವರಿಗೆ, ಜ್ವರ ಬಂದವರಿಗೆ
ಡೆಲಿವರಿ ಪೇಷಂಟ್ 3 ಗಂಟೆಯಲ್ಲಿ ತಂದುಬಿಟ್ಟಿದ್ದೀವಿ ನಾವು.
3 ಗಂಟೆಯಲ್ಲಿ ನೀವು ತಂದು ಬಿಟ್ಟಿದ್ದೀರಾ?
ತಂದುಬಿಟ್ಟಿದ್ದೆ ನಾನು, ಅಶೋಕ್ ಅಣ್ಣ ಅವರು ಹೋಗಿ, ಇವರು ಲೈನ್ ಮ್ಯಾನ್ ಮೋಹನ ಇದ್ದಾರಲ್ಲ, ಫೋನ್ ಮಾಡಿ ಎಲ್ಲ ನಮ್ಮ ಸಾಹೇಬರು ಆಯಿತು ಹೋಗ್ರಿ ಅಂತ ಹೇಳಿದ್ರು ಅವರು.
ಓಕೆ, ಹೌದು, ಓಕೆ, ಹೌದಾ? 3 ಗಂಟೆಗೆ ಈ ಶರ ಹಾಂ
ಕೊನೆ ಆ ಕಡೆ ದಡಕ್ಕೆ ಹೋಗಿ 25 ನಿಮಿಷದಲ್ಲಿ ಕರ್ಕೊಂಡು ಬಂದುಬಿಟ್ವಿ. ಕೊನೆಗೆ ಮತ್ತೆ ಅವ್ರು ದುಡ್ಡು ಕೊಡೋಕೆ ಬಂದರು, ದುಡ್ಡು ಕೊಡ್ಬೇಕು ಏನು ಬೇಡ, ತಾಯಿ ಮಗು ಚೆನ್ನಾಗಿದಾರಲ್ಲ ಅಷ್ಟೇ
ಹಾಂ ಓಕೆ, ಇವಾಗಲೂ ಚೆನ್ನಾಗಿದ್ದಾರೆ ಅನ್ನುವಂಥದ್ದು ನಿಮಗೆ ಒಂದು ಖುಷಿ.
ಹಾಂ, ನಮ್ಗೆ ಆ ಖುಷಿ ಇದೆ.
ಹೌದು, ಗೊತ್ತಾಯ್ತು ಗೊತ್ತಾಯ್ತು. ಹೀಗೆ ಒಂದಷ್ಟು ವಿಚಾರಗಳಿದೆಯಾ? ಹೀಗೆ ಬೇರೆ ಏನಾದರೂ ಅನಾಹುತಗಳಾಗಿದ್ದು, ಯಾರಿಗಾದ್ರೂ ಏನಾದ್ರು ಸಮಸ್ಯೆಗಳಾದಾಗ?
ನಾವತ್ತಂದರೆ ಅಲ್ಲಿ ಶಿವಮೊಗ್ಗದ ಒಬ್ಬ ಹುಡುಗ ಒಂದು ಸಬ್ಜೆಕ್ಟ್ ಹೋಯ್ತಂತ ಮತ್ತೆ ಹೊಳೆಲಿ ಹಾರಿದ್ದು, ಹೊಳೆಗೆ ಹಾರಿದ್ದ.
ಇಲ್ಲಿ ಒಳಗೆ ಹಾರಿದ್ನಾ?
ಕೊನೆಗೆ ಮತ್ತೆ ಲೈಫ್ ಜಾಕೆಟ್ ಕೊಟ್ಟು ಅವನು ಬಚಾವ್ ಮಾಡಿದ್ವಿ ನಾವು, ಸುನೀಲ್ ಅವರು.
ಓಕೆ, ಎತ್ತಿದ್ದೀರಾ ಅಲ್ಲ? ಈಗ ರಾತ್ರಿ ಹೊತ್ತು ನೀವು ಇಲ್ಲಿ ಇರ್ತೀರಾ?
ನೈಟ್ ಇಲ್ಲ, 6:30 7 ಗಂಟೆ ಕ್ಲೋಸ್ ಆಗ್ಬಿಡೋದು.
ನೈಟ್ ಇರಲ್ಲ, 6:30 7 ಗಂಟೆ ಕ್ಲೋಸ್ ಆಗ್ತಾ ಇತ್ತು. ಈಗ ಏನಾದರೂ ಅನಿವಾರ್ಯದಿಂದ ಕರೆ ಹೌದು
ಇಲ್ಲ ನೀರು ಅಲ್ಲಿವರೆಗೆ ಹೋಗುತ್ತೆ, ಗಾಳಿ ಮಳೆಗೆ ಹೋಗುತ್ತೆ, ಹೋಗ್ಬಿಡುತ್ತಲ್ವ ಅದಕ್ಕೆಲ್ಲ ಬಂದು ಸ್ಟಾರ್ಟ್ ಮಾಡೋದು.
ಹೌದು. ಅಲ್ಲ ಸರ್, ಇವಾಗ ನಾನು ಕೇಳೋದು, ಈ ಬ್ರಿಡ್ಜ್ ಆಗ್ಲಿಕ್ಕಿಂತ ಮುಂಚೆ ನಿಮ್ಗೆ ಏನಾದರೂ 6:30 7 ಗಂಟೆಗೆ ಏನಾದರೂ ಎಮರ್ಜೆನ್ಸಿ ಕರೆ ಬಂದಾಗ ಬಾರ್ಜನ್ನ ಆಚೆ ತೆಗಿತಾ ಇದ್ರಾ?
ಎಮರ್ಜೆನ್ಸಿ ಇದ್ದರೆ ಹೋಗ್ತಿದ್ವಿ.
ಹೋಗ್ತಾ ಇದ್ರಲ್ಲ?
ಹಾವು ಕಚ್ಚವು, ಡೆಲಿವರಿ ಪೇಷಂಟು, ವಿಷ ಕುಡಿದವರು ಅಂತ
ಹೌದು, ಓಕೆ. ಹಾಗಿದ್ದಲ್ಲ ಹಾಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಂದ್ರೆ ಸಿಗಂದೂರು ಕಡೆ ಇಲ್ಲಿಂದ ಹೋಗ್ಬೇಕು.
ಸಿಗಂದೂರು ಕಡೆಯಿಂದ ಆಂಬುಲೆನ್ಸ್ ಬರೋದು, ಅಲ್ಲಿಂದ ಆಂಬುಲೆನ್ಸ್ ಹಾಕೊಂಡು ಈ ಕಡೆ ಸಾಗರ ಕಡೆ ಬಿಡ್ತಿದ್ವಿ.
ಓ
ಅವ್ರಿಗೆ ಎಮರ್ಜೆನ್ಸಿ ಅಂದರೆ
ಹಾಂ, ತುಮ್ರಿ
ತುಮ್ರಿ ಒಂದು ಆಸ್ಪತ್ರೆಗೆ ಹೋಗಿ ಎಮರ್ಜೆನ್ಸಿ ಅವ್ರು ಚಿಕಿತ್ಸೆ ಮಾಡ್ಕೊಂಡು ಸೀದಾ ಡೈರೆಕ್ಟ್ ಆಂಬುಲೆನ್ಸಲ್ಲಿ ಅಲ್ಲಿಂದ ಸೀದಾ ಸಾಗರ, ಶಿವಮೊಗ್ಗ, ಮಂಗಳೂರು, ಮಣಿಪಾಲ ಆ ಲೈನಲ್ಲಿ ಹಾಗೆ ಹೋಗ್ತೀವಿ.
ಹೌದು, ಫಸ್ಟ್ ಏಡ್ ಅನ್ನ ತುಮ್ರಿಯಲ್ಲಿ ಮಾಡ್ಕೊಂಡು ಅಲ್ಲಿಂದ ಬೇರೆ ಕಡೆ ಬರ್ಬೇಕು. ಹಾಂ, ಸಾಗರ ಹೋಗ್ಬೇಕಿತ್ತು, ಮಂಗಳೂರು, ಮಣಿಪಾಲ ಹಾಗೆ ಹೋಗ್ತಾ ಇದ್ರಲ್ಲ.
ಇವಾಗ ಬ್ರಿಡ್ಜ್ ಆಗಿರೋದ್ರಿಂದ ಅವ್ರಿಗೆ ಅನುಕೂಲ ಆಗಿದೆ. ನೈಟ್ ಎಷ್ಟು ಬೇಕಾದ್ರೂ
ಇವಾಗ ಬ್ರಿಡ್ಜ್ ಆಗಿದೆ, ಬಾರ್ಜ್ ನಿಂತಿದೆ, ನಿಮಗೆ ಸ್ಯಾಲ್ರಿ ಅಂದ್ರೆ ನಿಮ್ಗೆ ಹೇಗೆ ನಡೀತದ?
ಏನೋ ನೋಡ್ಬೇಕು, ನಮ್ಮ ಅಧಿಕಾರಿಗಳು ಕೇಳಿ ನೋಡ್ಬೇಕು.
ಅಲ್ಲ, ನೀವೇ ಹೇಳಿದ ಮಟ್ಟಿಗೆ ಪ್ರವಾಸೋದ್ಯಮ ಆಗುವಂಥದ್ದು ಇನ್ನೂ ತುಂಬಾ ಸಮಯ ಬೇಕು. ಯಾಕಂದ್ರೆ ಬ್ರಿಡ್ಜಿನ ಕೆಲಸಗಳೇ ಇನ್ನು ಒಂದೆರಡು ತಿಂಗಳಿದೆ ಅಂತ ಹೇಳಿ ಕೇಳ್ಪಟ್ಟೆ ನಾನು.
ಇದೆ, ಅದು ಕೆಲಸ ಇನ್ನೂ ಇದೆ,
ಹೌದು, ಹಾಗೆ ನಿಮ್ದಂಥದ್ದು ಬಹಳ ಕಷ್ಟ.
ಭಾರಿ ಕಷ್ಟ ಆಗುತ್ತೆ.
ಹೌದು ಹೌದು
ಸರ್ಕಾರ ಅದ್ರ ಬಗ್ಗೆ ಗಮನ ಹರಿಸ್ಬೇಕಂತ ನಾವು
ಹೌದು. ಅಲ್ಲ, ಸರ್ಕಾರ ಗಮನ ಹರಿಸ್ಬೇಕಂದ್ರೆ ತಾವೇನಾದ್ರೂ ಒಂದು ಅಪ್ಲಿಕೇಶನ್ ಕೊಡುವಂಥದ್ದು, ಅರ್ಜಿ ಕೊಡುವಂಥದ್ದು, MLA ಜೊತೆ ಮಾತಾಡುವಂಥದ್ದು ಇದನ್ನೆಲ್ಲ
ಅದನ್ನು ಮಾಡಿದ್ದೀವಿ. ಒಂದ್ಸಲ ಅರ್ಜಿ ಕೊಟ್ಟಿದ್ದೀವಿ, ರೆಗ್ಯುಲರ್ ಟೈಮಲ್ಲಿ ಅರ್ಜಿ ಕೊಟ್ಟಿದ್ದೀವಿ, ಎಲ್ಲ ಕ್ಲಿಯರ್ ಮಾಡಿದ್ದೀವಿ.
ಕೊಟ್ಟಿದ್ದೀರಾ? Okay okay, thank you, thank you so much.
ಧನ್ಯವಾದ.
ನಾನು ಇವ್ರದ್ದು ಮೊನ್ನೆ ಫೋಟೋಸ್ ನೋಡಿದೆ. ಫೋಟೋಸ್ ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ ಫೇಸ್ಬುಕ್ಕಲ್ಲಿ ಏನೋ ಫೋಟೋ ನೋಡಿದೆ. ಹೌದು ಹೌದು, ಫೋಟೋ ನೋಡಿ ಈಗ ಇವ್ರಲ್ಲಿ ನಡ್ಕೊಂಡ್ ಬರ್ತಾ ಇದ್ರು, ಹಾಗೆ ಮಾತಾಡ್ಸೋದು ಮಾಡಿದೆ. ಆಯ್ತು, ಓಕೆ, thank you ಅಣ್ಣ, ಸಿಗ್ತೆ.
ಓಕೆ.